ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಬಾಯ್ಸ್ ಎಲ್ಲ ಬೆಂಗಳೂರಿಗೆ ಹೋಗೋಕ್ಕೆ. ಓಕೆ.
ಮೂಳೆ ಕ್ಲಬ್ ಓಪನ್ ಮಾಡಿದ್ದಾರೆ ನಮ್ಮ ಗಿರಿಯಣ್ಣ ಅವ್ರಿಗೂ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಯ್ ಎಲ್ಲೋ ಸ್ನೇಹಿತರೆ, ನಮಸ್ಕಾರ. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಥರ್ಡ್ ಡೇ, 2 ನೈಟ್ ಆಗಿದೆ. ಫ್ರೈಡೇ ಹೊರಟಿದ್ದು, ಫ್ರೈಡೇ, ಸ್ಯಾಟರ್ಡೇ, ಸಂಡೇ. ಒಳ್ಳೆ ಫೀಲು ಮಾತ್ರ ಮಿಸ್ ಮಾಡ್ಕೊಂಡು ಬಿಡ್ತಿದ್ದೆ ನಿನ್ನೆ ಹೊರಟ್ಬಿಟ್ಟಿದ್ದಿದ್ರೆ ನಾನು. ಈ ಟಾಪಲ್ಲಿ ಕೂತ್ಕೊಂಡು ಒಳ್ಳೆ ನೇಚರ್ ಮಧ್ಯ, ಅದು ಮೌಂಟೇನ್ ಮೇಲೆ, ಬಟ್ ಎಲ್ಲೇ ಕಣ್ಣು ಹಾಯಿಸಿದ್ರು ಪೂರಾ ಗ್ರೀನರಿ ಮಾತ್ರ. ಲಿಟ್ರಲಿ ಈ ಥರ ನಾನು ಸೆಕೆಂಡ್ ಟೈಮ್ ನಾನು ಇದು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿದೆ ಮಾತ್ರ. ಸೊ ನೆಕ್ಸ್ಟು ಇದು ನಮ್ಮ ಹೊಸ ಜಟಾಯು 4x4 adventurous club ಅಂತ ಹೇಳಿದ್ರು. ನೆಕ್ಸ್ಟು ಪೂರ 4x4 ಅಂದರೆ ಗೊತ್ತಲ್ಲ ನಿಮಗೇನೆ, ಆಫ್ ರೋಡ್ ಕಾರ್ಸ್ಗಳು 4x4 ಇರಬೇಕು, ಬರೀ ಆಫ್ ರೋಡ್ ಕಾರ್ ಅಷ್ಟೇ, 4x4 car ಇರಬೇಕು. ನೆಕ್ಸ್ಟು ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ನೋಡೋಣ ಅದೇನಾಗುತ್ತೆ ಅಂತ. ಆಗಲಿ, ದೇವ್ರ ಇಟ್ಟಂಗೆ ಆಗುತ್ತೆ ಅಷ್ಟೇ. ಸೊ ನಮ್ಮ ದುಡ್ಡಲ್ಲಿ ನಾವು ಮಾಡಬೇಕು ಅಂತ ಪ್ಲ್ಯಾನ್ ಇದೆ, ಅದು ಆಗುತ್ತೆ. ಟೇಕ್ಸ್ ಟೈಮ್, 1 ವರ್ಷ ಅಲ್ಲ, 2 ವರ್ಷ ಅಲ್ಲ, 3 ವರ್ಷ ಅಲ್ಲ, ಒಂದು 4-5 ವರ್ಷ ಆಗಲಿ ಪರವಾಗಿಲ್ಲ. ಟೈಮ್ ತಗೊಂಡು ಯಾವುದಕ್ಕೆ ಇನ್ವೆಸ್ಟ್ ಮಾಡಬೇಕು ಅದಕ್ಕೆ ಇನ್ವೆಸ್ಟ್ ಮಾಡಿ ಇಲ್ಲಿಗೆ ಬಂದು ವರ್ತಿರಬೇಕು. ನಾವು ಇನ್ವೆಸ್ಟ್ ಮಾಡಿದ್ರೂ ವರ್ತಿರಬೇಕು, ಇಲ್ಲಾಂದರೆ ಈ ಪ್ರಕೃತಿನ ತಗೊಳಕ್ಕಾಗೋದಿಲ್ಲ. ನೋಡಿ ಹೆಂಗಿದೆ ಅಂತ. ಇಲ್ಲೆಲ್ಲ ನಿನ್ನೆ ಎಲ್ಲ ಊಟ ಎಲ್ಲ ಹಂಗೆ ಮಾಡಿ ಇಟ್ಟಿದ್ದೀವಿ, ಪಟ್ ಅಂತ ಕ್ಲೀನ್ ಮಾಡಿಬಿಡ್ತೀವಿ. ಮುಗಿಸ್ಕೊಂಡು ಅವರು ಬರಬೇಕು, ಹೆಲ್ಪಿಗೆ ಬೇಕು. ಇಬ್ಬರೇ 3 ಜನನೇ ಮಾಡೋಕ್ಕಾಗೋದಿಲ್ಲ. ಚಳಿ ಮಾತ್ರ ಹೆವಿ ಇತ್ತು. ಸೊ ದಯವಿಟ್ಟು ಸ್ನೇಹಿತರೆ, ಸೊ ನಾವೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂರಾ ಹೊಟ್ಬಿಡ್ತೀವಿ. ಸೊ ನೆಕ್ಸ್ಟು ನೀವೇನಾದರೂ ಇಲ್ಲಿಗೆ ಬಂತು ಅಂದರೆ ವಿಸ್ಲಿಂಗ್ ಕ್ಯಾಂಪ್ ಸೈಟ್ಸ್ಗೆ, ಸೊ that please litter ಮಾಡೋಕ್ಕೆ ಹೋಗಬೇಡಿ. ಲಿಟರ್ ಮಾಡಿದ್ರು ದಯವಿಟ್ಟು ಎತ್ಕೊಂಡು ಹೋಗಬೇಡಿ. ನೋಡಿ ಅಲ್ಲೆಲ್ಲ ಫುಲ್ ಪ್ಲಾಸ್ಟಿಕ್ ಬಾಟಲ್ಸು ಎಲ್ಲ ಪ್ರತಿಯೊಂದು ಇದೆ. ನಿಮಗೆ ಇನ್ನೊಂದು ತೋರಿಸ್ತೀನಿ ನೋಡಿ. ಮೂಳೆ ಇದು, ಯಾವುದ್ರದ್ದು ಮೂಳೆ ಬಂದು ಸರಿ ಹೊಡೆದ್ಬಿಟ್ಟು ಹೋಗಿದೆ ನೋಡಿ.
ಅದಕ್ಕೆ ಪೂರಾ ಫುಲ್ಲು ಡೆಲಿಷಿಯಸ್ ಫುಡ್ ಇರುತ್ತೆ ಅದಕ್ಕೆ. ಓಕೆ, ನೋಡಿಕೊಂಡು ಎಲ್ಲ ಕ್ಲೀನ್ ಮಾಡಿ. ನಮ್ಮದು ಬರೀ ಇಷ್ಟು ಇಷ್ಟು ಪ್ರಾಪರ್ಟಿ ನಾವು ಇಷ್ಟು ಯೂಸ್ ಮಾಡಿದ್ದು. ಸೊ that ಇಷ್ಟು ನಾವು ಕ್ಲೀನ್ ಮಾಡಿ ಹೊರಡ್ತೀವಿ. ಅದಕ್ಕೆ ನಾವು ಮುಂಚೆನೂ ಬಂದಿದ್ದು, ಪೂರಾ ಪ್ಲಾಸ್ಟಿಕ್ಸ್ ಎಲ್ಲ ಅಲ್ಲಿ ಹಾಕಿದ್ದಾರೆ. ನಾವೆಲ್ಲ ಎಲ್ಲ ಎಲ್ಲೆಲ್ಲೋ ಹಾಕ್ಬಿಟ್ಟಿದ್ರು. ನಮ್ಮದು ಸುತ್ತಮುತ್ತ ನಾವು ಎಲ್ಲಿ ಯೂಸ್ ಮಾಡ್ತೀವೋ ಅದಷ್ಟು ನಾವು ಕ್ಲೀನ್ ಮಾಡಿಕೊಂಡು ಒಂದು ಕಡೆ ಅಲ್ಲಿ ಹಾಕಿದ್ದೀವಿ, ನೋಡ್ಕೊಳ್ಬೋದು. ಓಕೆ ಸ್ನೇಹಿತರೆ, ಸ್ಟೇ ಟ್ಯೂನ್. ಸೊ ನೆಕ್ಸ್ಟು ಇವಾಗ ಇವತ್ತು ನಾವು ಬೆಂಗಳೂರಿಗೆ ಹೊರಡ್ತೀವಿ. ಸೊ ಬೆಂಗಳೂರಿಗೆ ಹೋಗೋವರೆಗೂ ವೀಡಿಯೋ ಕಂಟಿನ್ಯೂ ಆಗ್ತಾ ಇರತ್ತೆ ಇದು. ವಿಡಿಯೋ ನೋಡಿ ಎಂಜಾಯ್ ಮಾಡಿ. Biker Pranav 8055, ನಿಮ್ಮ biker Pranav 8055. So support ಮಾಡಿ ಸ್ನೇಹಿತರೆ. Thank you. ಗಂಟ್ಲು ಓಡಿಸ್ಕೊಂಡೋಗಿದೆ ಗುರು. ಎಲ್ಲೇ ನೋಡಿದ್ರು ಫುಲ್ ಗ್ರೀನರಿ.
ಓಕೆ ಗೈಸ್, ಇವಾಗ ನಾವೆಲ್ಲ ಟೆಂಟೆಲ್ಲ ಎತ್ತಿದಾಯಿತು. ಅಲ್ಲೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ. ಅಲ್ಲೆಲ್ಲ ಅದ್ಯಾವುದೋ ಒಂದು ಕಾಫಿ ಅಂತ ಹೇಳಿದ್ದಾರೆ. ನೋಡ್ಬೋದು, ನಮ್ಮ ಲಗೇಜ್ ಎಲ್ಲ ಇಲ್ಲೇ ಇದೆ. ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಟ್ಟೆ ಫಸ್ಟ್ಗೆ ಪಟ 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 ಅಂತ. ಆಮೇಲೆ ಹೊರಡೋ ಟೈಮಲ್ಲಿ ಪ್ಯಾಕ್ ಮಾಡಬೇಕು ಅಂದರೆ ತುಂಬ ಲೇಟ್ ಆಗೋಗುತ್ತೆ. ಫಾಸ್ಟಾಗಿ ಮಾಡಬೇಕಷ್ಟೇ, ಕೆಲಸ ಫಾಸ್ಟಲ್ಲಿ ಹೋಗ್ಬೇಕು. ಓಕೆ, ಇವತ್ತು ನಮ್ಮ ತಿಂಡಿ ಇದೇನು ಅಂತ ಗೊತ್ತಿಲ್ಲ. ಇದೇನು ಎಲ್ಲ ಕಡೆ ಬಾಗಿಲು ಓಪನ್ ಮಾಡಿ ಇಟ್ಬಿಡಿ ನೀವು. ಆಯಿತು ಅನ್ಕೋತೀನಿ ಅಷ್ಟೆ. ನಾ ಚೇರ್ಗಳೆಲ್ಲ ಹಂಗಂಗೆ ಇದೆ, ತೊಗೊಂಡು ಹೋಗ್ಬೇಕಷ್ಟೇ. ಓಕೆ, ಇದು ಯಾವುದೋ ಬಿಟ್ಬಿಟ್ಟಿದ್ದೀರಾ ರೋಹಿತ್, ನಿಂದ ಇದು?
ಹಾಲು ಮಾಡಿಲ್ವಲ್ಲ ಬೈ, ಅಟ್ಲೀಸ್ಟ್ ಕಾಫಿ ಮಾಡಿಸ್ಕೋಬೇಕಲ್ಲ ಬೈ.
ಇದು ಇದೇ ಕಲರ್ ಇದೆ, ಇಟ್ಬಿಡೋಣ.
ಬೌಲೆಲ್ಲ ಹಂಗೆ ಕೊಡ್ಬೇಕಲ್ಲ. ಚಪಾತಿ.
ಇನ್ನು ಬರ್ಲಿ ಬರ್ಲಿ, ಲೆಫ್ಟಿಗೆ ಬರ್ಲಿ ಬರ್ಲಿ. ಹಾ, ಓಕೆ. ಬೈ ಬೈ ಬೈ, ಗಿಡ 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 ಬೈ, ತಿಕ್ಕ ಉಚ್ಕೊಂಡು ಹೋಗ್ಲಾ ಕೆಳಗಡೆ ನಿಲ್ಸ್ತೀರಾ?
ನೀನು ವರ್ಟಿಕಲ್ ಮಾಡೋದು.
ಸೊ ಗೈಸ್, ಇವಾಗ ತಿಂಡಿ ತಿನ್ಕೊಂಡು ಹೊರಡೋದಷ್ಟೇ, ಬನ್ನಿ. ಓಕೆ ಫ್ಯಾಮ್, ಸೊ ಇವತ್ತು ನಾವು ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಸ್ನಾನ ಎಲ್ಲ ಆಯಿತು, ತಿಂಡಿ ತಿಂದಿದ್ದು ಆಯಿತು. ಸೊ ಒಂದು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಪಾತ್ರೆನೂ ತೊಳೆದಿದ್ದೆಲ್ಲ ಆಯಿತು. ಸೊ ಇವತ್ತು ನಾವು ಹೊರಡ್ತೀವಿ. ಇನ್ನೊಬ್ಬರು ಬರ್ತಾರೆ ಅಂತ ಹೇಳಿದ್ದಾರೆ. ಇದು ವಿಸ್ಲಿಂಗ್ ಕ್ಯಾಂಪ್ ಅವ್ರ ಓನರ್ ಅವರು. ಸೊ ಇವತ್ತು ಹೊರಡೋದಷ್ಟೇ. ಎಷ್ಟು ಗಂಟೆ ರೀಚ್ ಆಗ್ತೀವಿ, ಏನು ಕತೆ, ಎಷ್ಟು ಗಂಟೆಗೆ ಬಿಡ್ತೀವಿ ಅನ್ನೋದು ಐಡಿಯಾ ಇಲ್ಲ. ನೋಡಿಕೊಂಡು ಹೋಗ್ತಾ ಇರ್ತೀವಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಸಹ ಹಂಗೆ ಶೇರ್ ಮಾಡಿ ಸ್ನೇಹಿತರೆ. ಸೊ 10K ಆಗಿದೆ ಇನ್ಸ್ಟಾಗ್ರಾಮಲ್ಲಿ. ಇನ್ನೂ ಅದೇ ರೀತಿ ಸಪೋರ್ಟ್ ಬರಲಿ ಅಂತ ಕೇಳ್ಕೊತೀನಿ. Thank you so much. ಬನ್ನಿ, ಚೆನ್ನಾಗಿದೆ ವಿಸ್ಲಿಂಗ್ ಕ್ಯಾಂಪು, ಒಂದ್ಸತಿ ವಿಸಿಟ್ ಮಾಡಿ. ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಬಾಯ್ಸ್ ಎಲ್ಲ ಬೆಂಗಳೂರಿಗೆ ಹೋಗೋಕ್ಕೆ. ಓಕೆ, ಶೂ ತಂದ್ರಿ, ಒಂದ್ಸತಿನೂ ಹಾಕೊಂಡಿಲ್ಲ.
ಹಾಕೊಂಡ್ ಬಂದಿದ್ದು ಬರುವಾಗ, ಅಲ್ಲಿ ಕ್ಯಾಂಪ್ಗೆ ಹೋದಾಗ ಬಿಚ್ಚಿದ್ದು ನಾನು.
ನನ್ನ ಕಾರಲ್ಲಿ ಒಂದಿದೆ ಶೂಸು.
ನಾನು ಬರುವಾಗ ಹಾಕೊಂಡೇ ಬಂದಿದ್ದು, ಅಲ್ಲಿ ಫಂಕ್ಷನ್ ಹೋದ್ವಲ್ಲ, ಅಲ್ಲಿ ನಾವು ಇದಕ್ಕೆ ಹೋದ್ವಿ ನೋಡು ಕ್ಯಾಂಪು, ಅವಾಗ ನೈಟ್ ಬಿಚ್ಚಿದ್ದು.
ಹೆಂಗಿರುತ್ತೆ ಅರೇಂಜ್ಮೆಂಟು, ಕ್ಯಾಂಪಿಂಗ್ ಹೆಂಗೆ ಮಾಡ್ಬೋದು, ಲೊಕೇಶನ್ ಹೆಂಗೆ ನಾವು ಸೆಟ್ ಆಗುತ್ತಾ ವೆದರ್ಗೆ ಆಗಲೆಲ್ಲ ಅನ್ನೋದು ನಾವು ಆಲ್ರೆಡಿ
ಗಿರಿಬೆ ಎಲ್ಲರಿಗೂ ಎಣ್ಣೆ ಹೊಳೆ ಹರಿಸಿದ್ರು. ಎಣ್ಣೆ ಹೊಳೆ, ಎಣ್ಣೆ ಹೊಳೆ. ಎಷ್ಟು ನೀರು ಸ್ನಾನ ಮಾಡೋ ಸ್ನಾನ ಮಾಡ್ಬೋದು, ಕುಡಿಯೋ ಕುಡಿಬೋದು.
ಸೊ ಸ್ನೇಹಿತರೆ, ಸಕಲೇಶ್ಪುರದಿಂದ ಒಂದು ಆಲ್ಮೋಸ್ಟ್ 150 to 150 kilometers ಏನೋ ಬಂದಿದ್ದೀವಿ. ಇನ್ನೂ 150 ಕಿಲೋಮೀಟರ್ಸ್ ಇದೆ ಬೆಂಗಳೂರಿಗೆ. ಇಲ್ಲಿ ದೊನ್ನೆ ಬಿರಿಯಾನಿ ಪ್ಯಾಲೇಸ್ ಹತ್ರ ಇದ್ದೀವಿ. ಊಟ ಮಾಡಿಕೊಂಡು ಹೊರಡೋದು ಬೆಂಗಳೂರಿಗೆ. ಸೊ ಅಲ್ಲಿಂದ ವಾಪಸ್ ಫ್ಯಾಮಿಲಿ ಫಂಕ್ಷನ್ ಇದೆ. ಫಂಕ್ಷನ್ನ ಒಂದು 5 ನಿಮಿಷ ಆದರೂ ಅಟೆಂಡ್ ಮಾಡೋಣ ಅಂತ ಅಷ್ಟೇ. ಓಕೆ, ಬನ್ನಿ. ಓಕೆ ಸ್ನೇಹಿತರೆ, ಇವಾಗ ಊಟ ಎಲ್ಲ ಮಾಡಿಕೊಂಡು ಹೊರಟಿದ್ದೀವಿ. ಒಂದು ಆಲ್ಮೋಸ್ಟ್ ಬೆಂಗಳೂರಿಗೆ ಒಂದು 32 ಕಿಲೋಮೀಟರ್ಸ್ ಇದೆ. ಇನ್ನೊಂದು 2 ಅವರ್ಸ್ ಅನ್ಕೊತೀನಿ. ಓಕೆ, ಇದು ನಮ್ಮ ಜಟಾಯು 4x4 adventurers ಕ್ಲಬ್ಗೆ, ನಮ್ಮ ಗಿರಿ ಅಣ್ಣಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀವಿ. ಫಸ್ಟು ಬರೀ ಬೈಕರ್ಸ್, ಗಂಧದ ಗುಡಿ ಬೈಕರ್ಸ್ ಕ್ಲಬ್ದೇನೆ ಸಪ್ರೇಟ್ ಇರುತ್ತೆ. ಇದು ಪಕ್ಕ ರಾ ಕ್ಯಾಂಪಿಂಗ್ ಇರುತ್ತೆ. ಇದು 4x4 ಅಂದರೆ ಬರೀ ಆಫ್ ರೋಡು ಕಾರ್ಸ್ ಆಗಿರ್ಬೋದು, ಜೀಪ್ ಆಗಿರ್ಬೋದು, ಬರೀ 4x4 ಇರ್ಬೇಕು ಅಷ್ಟೇನೆ. So okay, all the best ಗಿರಿ ಅಣ್ಣ. ಮತ್ತೆ ಹಾಗೂ ಮಂಜು ಅವ್ರಿಗೂ thanks ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರ ವಿಸ್ಲಿಂಗ್ ಕ್ಯಾಂಪ್ಸ್ಗೂ ಹೋಗಿ, ಸೊ that ಬೆಳಗ್ಗೆ ತಿಂಡಿ ಎಲ್ಲ, ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಹೊರಟಿದ್ದು. ಸೊ ಒಂಥರ ಚೆನ್ನಾಗಿತ್ತು ಈ ಜರ್ನಿ, ಸೂಪರಾಗಿ ಮೆಮೊರೇಬಲ್ ಜರ್ನಿ ಇತ್ತು ಇದು. ನನಗೂ ಗೊತ್ತಿರಲಿಲ್ಲ, ಏನೋ ಜಟಾಯು ಅಂತ ಇದೆಲ್ಲ ಫಸ್ಟ್ ಫೋಟೋ ಎಲ್ಲ ನೋಡಿದ್ದೆ ಅಷ್ಟೇನೆ.
ಕೊನೆಯ ಮೂಮೆಂಟಲ್ಲಿ ಒಂದು ಎಸೆಲ್ಲ ಮಜಾಕ್ ಅನ್ನಂಗೆ ಕೊಟ್ಟರು, ಸಸ್ಪೆನ್ಸ್ ಆಗಿ ಕೊಟ್ಟರು. ಓಕೆ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಕಾರಲ್ಲಿ ಬರೋರು ಇದ್ದರೆ, ನಿಮ್ಮ ಆಫ್ ರೋಡ್ ಕಾರ್ಸ್ ಇದ್ದರೆ ಜಟಾಯು ಕ್ಲಬ್ಗೆ ಬನ್ನಿ. ಜಟಾಯು 4x4 adventures ಕ್ಲಬ್ಗೆ ಬನ್ನಿ. ಏನೇ ಇದ್ರೂ ಗಿರಿ ಅಣ್ಣಗೆ DM ಮಾಡಿ. ಅವರು ನಿಮಗೆ ಎಲ್ಲ ಥರ ಡೀಟೇಲ್ಸ್ ಎಲ್ಲ ಕೊಡ್ತಾರೆ, ಪ್ರತಿಯೊಂದು ಡೀಟೇಲ್ಸು ಕೊಡ್ತಾರೆ. ಓಕೆ, ಸಿಗುವ ಮುಂದೆ ವಿಡಿಯೋದಲ್ಲಿ.